ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾನು ಕಳೆದ ಸಂಚಿಕೆಯಲ್ಲಿ ವೇದದಲ್ಲಿ ದೇವರನ್ನು ವರ್ಣಿಸ್ತಾ ದೇವರು ನಿರಾಕಾರ ಅನ್ನೋದ್ರ ಬಗ್ಗೆ ನಾನು ನಿಮಗೆ ವೇದದಲ್ಲಿ ಏನು ಹೇಳಿದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ದೇವರು ಸರ್ವವ್ಯಾಪಿ ಅನ್ನೋದ್ರ ಬಗ್ಗೆ ವೇದಗಳಲ್ಲಿ ಯಾವ ರೀತಿ ದೇವರ ಬಗ್ಗೆ ವರ್ಣನೆ ಮಾಡಿದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ. ನಾನು ಹೇಳ್ದೆ ಅಲ್ವಾ, ಲಾಸ್ಟ್ ಒಂದು ಎಪಿಸೋಡಲ್ಲಿ ಹೇಳಿದೆ, ಪರಮಾತ್ಮ ನಿರಾಕಾರ ಅಂತ. ಪರಮಾತ್ಮ ನಿರಾಕಾರನಾಗಿದ್ದರಿಂದಲೇ ಅವನು ಸರ್ವವ್ಯಾಪಿ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಅವನ ಆಕಾರ ಇದ್ಬಿಟ್ಟಿದ್ರೆ ಅವನು ಅಷ್ಟೇ ವ್ಯಾಪ್ತಿ ಪ್ರದೇಶ ಅಷ್ಟಲ್ಲೇ ಇತ್ತು. ಒಂದು ವ್ಯಾಪ್ತಿ ಪ್ರದೇಶದಿಂದ ಅಂದರೆ ವ್ಯಾಪ್ತಿಯ ಒಂದ ಎಲ್ಲ ಕಡೆಯೂ ಅವನು ಹರಡಿರಬೇಕು ಅಂದರೆ ನನಗೆ ಆಕಾರ ಇರಕೂಡ್ದು, ನಿರಾಕಾರನಾಗಿರಬೇಕು. ವಿ ಅಂದರೆ ಪೂರ್ವಕವಾದ ಅಂತ ಅರ್ಥ, ವ್ಯಾಪಕ ಶಬ್ದ ಬರ್ತಕ್ಕಂಥದ್ದು. ಏನೋ ಆಪ್ಲರು ವ್ಯಾಪ್ತೌ ಅಂತ, ಆಪ್ಲರು ವ್ಯಾಪ್ತೌ ಧಾತುವಿನಿಂದ ವ್ಯಾಪಕ ಶಬ್ದ ನಿಷ್ಪನ್ನವಾಗುತ್ತೆ. ಇಲ್ಲಿ ಸರ್ವವ್ಯಾಪಕ, ಸರ್ವ ಶಬ್ದ ವ್ಯಾಪಕ ಶಬ್ದದೊಡನೆ ಸೇರಿಕೊಂಡು ಸರ್ವವ್ಯಾಪಕ ಶಬ್ದವಾಗಿದೆ. ಈಶ್ವರ ಸರ್ವವ್ಯಾಪಿ ಅಂತಂದರೆ ಈಶ್ವರ ವ್ಯಾಪಕನಾಗಿರದಂಥ ಪದಾರ್ಥವಾಗಲಿ ಸ್ಥಳವಾಗಲಿ ಇಲ್ಲ. ಏಕೋ ದೇವಃ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಸರ್ವಾಧ್ಯಕ್ಷಃ ಸರ್ವಭೂತಾದಿವಾಸಃ ಸಾಕ್ಷೀ ಚೇತ ಕೇವಲೋ ನಿರ್ಗುಣಶ್ಚ ಅನ್ನೋ ಹಾಗೆ ಇದು ಉಪನಿಷತ್ತಿನ ವಾಕ್ಯ. ಇದ್ರ ಪ್ರಕಾರ ಭಗವಂತ ದಿವ್ಯ ಗುಣಗಳುಳ್ಳ ಪರಮಾತ್ಮ ಅವನು ಸರ್ವವ್ಯಾಪಿ, ಎಲ್ಲ ಪ್ರಾಣಿಗಳ ಒಳಗೂ ವ್ಯಾಪ್ತನಾಗಿದ್ದಾನೆ. ಯಾಕೆಂದರೆ ಅವನು ಎಲ್ಲ ಕಡೆಯೂ ಸರ್ವವ್ಯಾಪಿ ಆದ್ದರಿಂದ ಅವನು ಸರ್ವಭೂತಾಂತರಾತ್ಮನಾಗಿದ್ದಾನೆ ಅಲ್ವಾ. ಎಲ್ಲ ಭೂತಗಳಲ್ಲಿಯೂ ಕೂಡ ಆ ಭಗವಂತ ಇದ್ದಾನೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬಹುದು. ಸ ಓತಃ ಪ್ರೋತಶ್ಚ ವಿಭುಃ ಪ್ರಜಾಸು. ಆ ಪರಮಾತ್ಮ ತನ್ನ ಸೃಷ್ಟಿಯಲ್ಲಿ ಓತಪ್ರೋತನಾಗಿದ್ದಾನೆ. ಈ ಮಣಿಗಳಲ್ಲಿ ದಾರ ಪೋಣಿಸಿರುತ್ತವಲ್ಲ, ಹೇಗೆ ದಾರ ಪೋಣಿಸಿರುತ್ತೆ ನೋಡಿ, ಮಣಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಮಣಿ ಇರುತ್ತೆ, ದಾರ ಪೋಣಿಸಿರೋ ಹಾಗೆ ಭಗವಂತ ತನ್ನ ವ್ಯಾಪಕತ್ವ ಗುಣದಿಂದ ಇಡೀ ಸೃಷ್ಟಿಯಲ್ಲೇ ಸಮಾಹಿತನಾಗಿದ್ದಾನೆ. ಯಜುರ್ವೇದದಲ್ಲಿ ಒಂದು ಈ ಈಶ್ವರನ ಸರ್ವವ್ಯಾಪಕತೆಯ ಬಗ್ಗೆ ಹೇಳುತ್ತೆ. ತದೇಜತಿ ತನ್ನೈಜತಿ ತದ್ದೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ.
ಈ ಇಡೀ ವಿಶ್ವವನ್ನೇ ನಡೆಸ್ತಕ್ಕಂತಹ ಈಶ್ವರ ಏನು ಅದರಲ್ಲಿ ತಾನು ಸ್ವತಃ ಸಿಕ್ಕಿಬಿದ್ದಿಲ್ಲ ಅವನು. ನೋಡಿ, ಇಡೀ ವಿಶ್ವವನ್ನೇ ನಡೆಸ್ತಾನೆ, ಆದರೆ ಅದರಲ್ಲಿ ಆ ಸುಳಿಯಲ್ಲಿ ಅವನು ಸಿಕ್ಕಿಬೀಳಲಿಲ್ಲ. ಅಜ್ಞಾನಿಗಳಿಂದನೂ ದೂರ ಆಗಿದ್ದಾನೆ, ಜ್ಞಾನಿಗಳಿಗೆ ಹತ್ತಿರವೂ ಆಗಿರ್ತಾನೆ. ಅವನು ಅಸ್ಯ ಸರ್ವಸ್ಯ ಅಂತಃ ತದು ಅಸ್ಯ ಸರ್ವಸ್ಯ ಬಾಹ್ಯತಃ, ಅಂದರೆ ಸಮಸ್ತ ಸೃಷ್ಟಿಯ ಒಳಗೆ ಹೊರಗೆ ಎಲ್ಲ ಕಡೆಯೂ ವ್ಯಾಪ್ತನಾಗಿರ್ತಾನೆ. ಆದ್ದರಿಂದ ಅವನು ಸರ್ವವ್ಯಾಪಿ. ಇದನ್ನೇ ಅಲ್ವಾ ಈಶಾವಾಸ್ಯದಲ್ಲಿ ಬರುತ್ತೆ ನೋಡಿ, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ತು. ಮೊದಲನೇ ಶ್ಲೋಕವೇ ಅದು, ಮೊದಲನೇ ಮಂತ್ರವೇ ಅದು ಈಶಾವಾಸ್ಯದಲ್ಲಿ. ಜಡ ಚೇತನಮಯವಾಗಿರ್ತಕ್ಕಂತಹ ಈ ಜಗತ್ತಿನಲ್ಲಿ ಇರೋದ್ರಲ್ಲೆಲ್ಲರಲ್ಲೂ ಕೂಡ ಪರಮಾತ್ಮ ವ್ಯಾಪಿಸಿಬಿಟ್ಟಿದ್ದಾನೆ ಅಂತಕ್ಕಂಥದ್ದು ಈಶಾವಾಸ್ಯಮಿದಂ ಸರ್ವಂ ಅಂತ. ಈಶ್ವರ ಸರ್ವವ್ಯಾಪಿ ಅನ್ನೋದಕ್ಕೆ ಬೇಕಾದಷ್ಟು ಮಂತ್ರ ಇದೆ ವೇದದಲ್ಲಿ. ಅದರಲ್ಲಿ ಋಗ್ವೇದದಲ್ಲಿ ಹೇಳ್ತಾರೆ, ವಿಷ್ಣೋರ್ನುಕಂ ವೀರ್ಯಾಣಿ ಪ್ರವೋಚಂ ಅಂತ. ನಾನು ವಿಷ್ಣು ಅಂದರೆ ವ್ಯಾಪಕ, ಪರಮಾತ್ಮನ ಪರಾಕ್ರಮಗಳನ್ನು ಖಂಡಿತವಾಗಿಯೂ ಎಲ್ಲೆಲ್ಲೂ ವರ್ಣಿಸ್ತೇನೆ ಅಂತ ಹೇಳಿದೆ. ಅದಕ್ಕೋಸ್ಕರ ವಿಷ್ಣು ಅಂದ್ರೇ ಏನರ್ಥ ಅಂದರೆ, ವಿಷ್ಣು ಅಂತಂದ್ರೇ ಅರ್ಥ ಏನು ಅಂತಂದರೆ ಚರಾಚರ ಜಗತ್ತಿನಲ್ಲಿ ವ್ಯಾಪಕವಾಗಿರ್ತಕ್ಕಂಥವನು, ಆದ್ದರಿಂದ ಭಗವಂತನಿಗೆ ವಿಷ್ಣು ಅಂತ ಹೆಸರು. ಇಲ್ಲಿ ನಾವು ಏನು ಮಾಡ್ಬಿಡ್ತೀವಿ ಗೊತ್ತಾ? ಪ್ರಪಂಚವನ್ನು ನೋಡಿ, ಅರ್ಥ ಮಾಡ್ಕೊಳ್ಳಿ, ಇಡೀ ಸೃಷ್ಟಿಯನ್ನು ಸೃಷ್ಟಿಸಿದ ಒಡೆಯನೇ ಅವನೇ ಭಗವಂತ, ಅವನು ಈಶ್ವರ. ಈಶ್ವರ ಅಂದರೆ ಲಾರ್ಡ್, ಒಡೆಯ ಅಂತ. ಅದೇ ಇಡೀ ವಿಶ್ವವನ್ನೇ ವ್ಯಾಪಿಸಿರ್ತಕ್ಕಂಥವನು ಯಾರು? ಅವನೇ ಭಗವಂತ, ಅವನನ್ನು ವಿಷ್ಣು ಅಂತ ಕರೆಯೋದು. ಅಷ್ಟೇ. ಇಲ್ಲಿ ವಿಷ್ಣು ಈಶ್ವರ ಅಂದರೆ ಏನೂ ಭೇದ ಇಲ್ಲ, ಎಲ್ಲ ಒಂದೇ ಅನ್ನೋ ಒಂದು ಕಾನ್ಸೆಪ್ಟನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಆ ಒಂದು ಪದಗಳಲ್ಲಿ ಯಾವ ರೀತಿ ಯಾವ ಥರ ತಗೊಂಡಿರೋದು ಅಂದರೆ, ಎರಡೂ ನಿರಾಕಾರವಾಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪವೇ. ಇಡೀ ವಿಶ್ವವನ್ನೇ ಸೃಷ್ಟಿ ಮಾಡಿದ್ರಿಂದ, ವಿಶ್ವದಕ್ಕೆ ಒಡೆಯ ಆಗಿದ್ರಿಂದ ಈಶ್ವರ ಅಂತ ಕರೆದ್ರು. ಇಡೀ ವಿಶ್ವವನ್ನೇ ವ್ಯಾಪಕವಾಗಿರ್ತಕ್ಕಂಥದ್ದು ಆಗಿರೋದ್ರಿಂದ ಪರಮಾತ್ಮನಿಗೆ ವಿಷ್ಣು ಅಂತ ಕರೆದ್ರು. ವಿಷ್ಣು ಅಂತ ಅರ್ಥ ಏನಾಯಿತು? ಸರ್ವವ್ಯಾಪಿ ಅಂತ. ಅದನ್ನು ಅರ್ಥ ಮಾಡ್ಕೋಬೇಕು. ವಿಷ್ಣು ಅಂದರೆ ನಾವು ಕ್ಷೀರಸಾಗರದಲ್ಲಿ ಮಲಗಿರ್ತಕ್ಕಂತಹ ವಿಷ್ಣು, ಅವನಿಗೆ ಕೊಟ್ಬಿಡೋದು. ಈಶ್ವರ ಅಂದ ತಕ್ಷಣ ಹಿಮಾಲಯದಲ್ಲಿ ಕುಳಿತು ಧ್ಯಾನ ಮಾಡ್ತಾ ಇರ್ತಕ್ಕಂತಹ ಪಾರ್ವತಿಪತಿ ಈಶ್ವರ ಅಂತ ಕೊಟ್ಬಿಡ್ತಕ್ಕಂಥದ್ದು. ಹೀಗೆ ಮಾಡಿ ನಾವು ದೇವರಲ್ಲಿ ಭೇದವನ್ನು ಉಂಟು ಮಾಡ್ತಿರ್ತೀವಿ. ನಮ್ಮ ಅಜ್ಞಾನಕ್ಕೆ ಏನು ಹೇಳಬೇಕು ಅಂತ ಅರ್ಥವೇ ಆಗೋದಿಲ್ಲಪ್ಪ.
ಪೃಥ್ವಿಯಂತಹ ಲೋಕಗಳನ್ನು, ಪಿಂಡಗಳನ್ನು ವಿಶೇಷ ಕಲಾತ್ಮಕ ರೀತಿಯಲ್ಲಿ ಸೃಷ್ಟಿ ಮಾಡಿದ್ದಾನಲ್ಲ, ಅವನಿಗೆ ಹೆಂಗೆ ನಾವು ಅವನಿಗೆ ಅಲ್ಲ ಹ್ಯಾಟ್ಸ್ ಆಫ್. ಯಾಕೆಂದರೆ ಒಬ್ಬ ಮನುಷ್ಯನ್ನೇ ತಗೊಂಡ್ರು ಅದೆಷ್ಟು ಯಂತ್ರಗಳು ಮಾಡ್ತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥ ಸೃಷ್ಟಿಯ ಅವನ ದೇಹ ಸ್ಟ್ರಕ್ಚರ್ ಹೇಗೆ ಭಗವಂತ ನಿರೂಪಿಸಿದ್ದಾನೆ, ಅವನ ಒಂದು ಉತ್ಪತ್ತಿ ಹೇಗಿದೆ ಭಗವಂತನ ಒಂದು ಸೃಷ್ಟಿ ಅಂತಂದರೆ ಅವನ ಕಲಾತ್ಮಕ ರೀತಿ ನೋಡ್ತಾ ಇದ್ದರೆ ಆಶ್ಚರ್ಯ ಆಗುತ್ತೆ. ಅವನು ತನ್ನ ವ್ಯಾಪಕತ್ವ ಗುಣದಿಂದ ಪೃಥ್ವಿಗೆ ಸಂಬಂಧಿಸಿರ್ತಕ್ಕಂತಹ ಲೋಕಗಳ ಸೃಷ್ಟಿಕರ್ತ. ಬರೀ ನಮ್ಮ ಭೂಮಿ ಒಂದೇ ಅಲ್ವಲ್ಲ, 14 ಲೋಕಗಳ ಒಡೆಯ ಭಗವಂತ. ಆಯಿತಾ? ಪೃಥ್ವಿ ಪಿಂಡಗಳ, ಊರ್ಧ್ವ ನಕ್ಷತ್ರ ತಾರೆಗಳ ಸಮಸ್ಥಾನವಾಗಿರ್ತಕ್ಕಂತಹ ಜ್ಯೋತಿರ್ಮಂಡಲವನ್ನು ಕೂಡ ಅವನು ರಕ್ಷಿಸ್ತಾ ಇದ್ದಾನೆ. ಬರೀ ನಮ್ಮ ಭೂಮಿ ಮಾತ್ರ ಅಲ್ಲ, ಎಲ್ಲ ಲೋಕಗಳನ್ನು, 14 ಲೋಕಗಳನ್ನು ಕೂಡ ಬೆಳಗ್ತಾ ಇದ್ದಾನೆ. ಅರ್ಥ ಆಯ್ತಾ? ಪೃಥ್ವಿಲೋಕ, ಜ್ಯೋತಿರ್ಲೋಕ, ಅಂತರಿಕ್ಷ ಲೋಕ ಎಲ್ಲವನ್ನೂ ವ್ಯಾಪಿಸ್ತಾ ಇದ್ದಾನೆ, ವ್ಯಾಪಿಸಿದ್ದಾನೆ, ಎಲ್ಲವನ್ನು ಸೃಷ್ಟಿ ಮಾಡಿದ್ದಾನೆ. ಆ ಸರ್ವವ್ಯಾಪಿಯಾಗಿರ್ತಕ್ಕಂಥ ಪರಮಾತ್ಮನ ಕಲಾಕೌಶಲವನ್ನು ನೋಡಿದ್ರೆ ಅಬ್ಬಬ್ಬಾ, ಎಂಥ ಸೃಷ್ಟಿಕರ್ತ, ಎಂಥ ಲೀಲೆ ಒಂದು ಅಂತ ನಮ್ಗೆ ಅನಿಸ್ಬಿಡುತ್ತೆ. ಯಾಕೆಂದರೆ ಒಂದು ಚಿತ್ರನ ನೋಡಿದ್ರೆ ಆ ಚಿತ್ರಕಾರನ ಕಲೆ ಹೇಗೆ ಅನ್ನೋದು ನಮ್ಗೆ ಅರ್ಥ ಆಗುತ್ತಲ್ವ. ಹಾಗೇನೆ ಯಾವನೋ ಒಬ್ಬನು ಒಂದು ಸಾಮಾನ್ಯ ಮನೆಯನ್ನು ಕಟ್ಟಿದರೆ ಸಾಕು, ನಾವು ಅದನ್ನು ಹೊಗಳ್ಬಿಡ್ತೀವಿ. ಎಷ್ಟು ಚೆನ್ನಾಗಿ ಮನೆ ಕಟ್ಟಿದ್ದಾರೆ ನೋಡಿ, ಏನು ಸಖತ್ತಾಗಿದೆ ಗೊತ್ತಾ, ಆ ಕಿಚನ್ನು, ಆ ದೇವ್ರ ಮನೆ ಎಲ್ಲ ಸೂಪರಾಗಿ ಒಂದು ವಿನ್ಯಾಸವೇ ವಿನ್ಯಾಸ. ಒಂದು ಮನೆ ಕಟ್ಟಿದ್ರೆ ಆರ್ಡಿನರಿ ಮನೆಗೆ ಇಷ್ಟೆಲ್ಲ ಮಾತಾಡ್ತೀವಿ ನಾವು. ಇನ್ನು ಆ ಭಗವಂತ ಅದು ಎಷ್ಟೆಷ್ಟು ಸೃಷ್ಟಿ ಮಾಡಿದ್ದಾರೆ ರೀ. ಈ ಭೂಮಂಡಲ, ನಭೋಮಂಡಲ, ಪಾತಾಳ, ಅತಳ, ಸೂತಳ, ವಿತಳ, ತಲಾತಲ, ರಸಾತಳ, ಪಾತಾಳ, ಮೇಲೆ ಹೋದರೆ ಭೂರ್ಭುವಸ್ಸುವಃ ಮಹಃ ಜನಃ ತಪಃ, ಎಲ್ಲ ಲೋಕಗಳನ್ನು ಒಟ್ಟೆಷ್ಟು ಕೆಳಗೇಳು ಮೇಲೇಳು ಒಟ್ಟು 14 ಲೋಕಗಳನ್ನು ಸೃಷ್ಟಿ ಮಾಡಿದ್ದಾನೆ. ಅದ್ಭುತವಾಗಿರ್ತಕ್ಕಂಥ ಲೋಕಗಳನ್ನು ಸೃಷ್ಟಿ ಮಾಡಿದ್ದಾನೆ, ಅದ್ಭುತವಾಗಿರ್ತಕ್ಕಂಥ ಜೀವಿಗಳನ್ನು ಸೃಷ್ಟಿ ಮಾಡಿದ್ದಾನೆ. ಅವನಿಗೆ ನಾವಿನ್ನೆಷ್ಟು ಅವನನ್ನು ನಾವು ಹೊಗಳ್ಬೇಕು ಹೇಳಿ, ಎಷ್ಟು ಪ್ರಶಂಸಾರ್ಹ ಅವನು, ಎಷ್ಟು ಸ್ತುತ್ಯರ್ಹ ಅಂತ ನಮಗೆ ಗೊತ್ತಾಗುತ್ತೆ ಅವನನ್ನು. ಆಯಿತಾ? ಅಂಥ ಭಗವಂತ ಅವನು. ನಾವು ಒಂದು ಆರ್ಡಿನರಿಗೆ ಇಷ್ಟೊಂದು ನಾವೇನೋ ಒಂದು ಮಾಡಿರ್ತೀವಿ ತಿಳ್ಕೊಳ್ಳಿ, ಅದನ್ನು ಏನು ಹೊಗಳ್ಕೊಳ್ಳೋದು, ನಾನು ಅದು ಮಾಡಿದೆ ಇದು ಮಾಡಿದೆ. ಒಂದು ದಿವಸನಾದರೂ ಭಗವಂತ ನಾನು ಇಷ್ಟೆಲ್ಲ ಮಾಡಿದ್ದೀನಿ ಅಂತ ಅವನು ಬಂದು ಒಂದು ದಿವಸನೂ ಯಾರಿಗೂ ಹೇಳಲೇ ಇಲ್ಲ ಅವನು. ನೋಡಿ, ಹೌದಲ್ವಾ? ಅವನ ಶಕ್ತಿ ನೋಡ್ಬೇಕು ನಾವು. ಪೃಥ್ವಿಯನ್ನು ಪಿಂಡಗಳಿಂದ ಮಾಡ್ದ, ಅವುಗಳ ಮೇಲೆ ಸಸ್ಯವರ್ಗಗಳನ್ನು, ಪ್ರಾಣಿಗಳನ್ನು ಸೃಷ್ಟಿ ಮಾಡ್ದ, ಬೆಟ್ಟ ಪರ್ವತ ಮಾಡ್ದ, ನದಿನಾಲೆಗಳನ್ನು ಹರಿಸ್ದ, ಸಮುದ್ರವನ್ನು ಹರಿಸ್ದ. ಅದರೊಳಗಡೆ ಹಲವು ವಿಧದ ಲೋಹಗಳು, ರತ್ನಗಳು ಹೊಳೆಯುವಂತೆ ಮಾಡ್ದ. ಆಕಾಶದಲ್ಲಿ ನಕ್ಷತ್ರಗಳು, ಅದು ಏನು ಕೋಟ್ಯಾಂತರ ನಕ್ಷತ್ರಗಳು, ಚಂದ್ರ, ಸೂರ್ಯ, ಗ್ರಹ, ತಾರೆಗಳು. ಅದರ ಮಧ್ಯದಲ್ಲಿ ಸಮಸ್ಥಿತಿಯಲ್ಲಿರುವ ಹಾಗೆ ಎಲ್ಲ ಸರಿಯಾಗಿರಬೇಕಲ್ಲ, ಹೆಂಗೋ ಸೃಷ್ಟಿ ಮಾಡಿಬಿಟ್ಟಿಲ್ಲ, ಎಲ್ಲ ಅದ್ರ ಕಕ್ಷೆಯಲ್ಲಿ ಸುತ್ತುತ್ತಾ ಇರೋ ಹೋಗಬೇಕು. ಆ ರೀತಿ ಎಲ್ಲ ಬ್ಯಾಲೆನ್ಸ್ಡಾಗಿ ಇಟ್ಕೊಂಡ ಪ್ರತಿಯೊಂದೂ ನೋಡಿ, ಎಲ್ಲದಕ್ಕೂ ಅವನೇ ಆಧಾರ. ಏನಿವೆಲ್ಲ ಏನು ಮಹಾ ಸಾಮಾನ್ಯವಾದ ಕೆಲಸವೇ ಇದು? ಆ ಸರ್ವವ್ಯಾಪಿ ಪರಮಾತ್ಮನ ಪರಾಕ್ರಮವನ್ನು ಹೇಳಲಿಕ್ಕೆ ಸಾಧ್ಯವೇ, ಹೊಗಳಲಿಕ್ಕೆ ಸಾಧ್ಯವೇ? ಎಲ್ಲದಕ್ಕೂ ಅತೀತನಾಗಿರ್ತಕ್ಕಂಥವನು, ಅವನ ಹಾಗಿರಕ್ಕೆ ಯಾರಿಗೂ ಸಾಧ್ಯವೇ ಇಲ್ಲ. ಹಾಗಾಗಿ ನಾವು ನಿಜವಾಗ್ಲೂ ಒಂದು ತಿಳ್ಕೊಳ್ಬೇಕು, ಇಷ್ಟು ಮಾಡಿರ್ತಕ್ಕಂಥ ಭಗವಂತನನ್ನು ನಾವು ಸ್ತುತಿಸಲೇಬೇಕು. ಕಡಿಮೆ ನಾವು ಅವನಿಗೆ ಸುಮ್ಮನೆ ಏನೋ ಒಂದು ಹೇಳಿಬಿಟ್ರೆ ಆಗಲ್ಲ. ಎಷ್ಟು ಸ್ತುತಿಸಿದ್ರೂ ಕೂಡ ಅವನು ಕಡಿಮೆನೇ, ಅವನಿಗೆ ಹೊಗಳಲೇಬೇಕು ಅವನ್ನ. ಯಾಕೆಂದರೆ ನಾವು ನೋಡಿ ಒಂದು ತಿಳ್ಕೋಬೇಕು, ದೊಡ್ಡವರ ಇಷ್ಟ ದೈವದ ಗುಣಗಳನ್ನು ಹಾಡೋದ್ರಿಂದ ನಮ್ಮಲ್ಲಿ ಆ ಗುಣಗಳು ಬರುತ್ತೆ. ಪ್ರಪಂಚದಲ್ಲಿ ಹಿರಿಯರ ಸಂಘ, ಇಷ್ಟದೇವರ ಧ್ಯಾನದಿಂದ ಮನುಷ್ಯ ಉದ್ಧಾರ ಆಗ್ತಾನೆ, ಮೇಲೆ ಏಳ್ತಾನೆ, ಕಲ್ಯಾಣ ಧಾಮನಾಗ್ತಾನೆ ಮನುಷ್ಯ, ಪರಮಾನಂದವನ್ನು ಪಡಿತಾನೆ. ಹಾಗಾಗಿ ಮನುಷ್ಯ ಸರ್ವವ್ಯಾಪಿ ಪರಮಾತ್ಮನ ಪ್ರಾಪ್ತಿಗಾಗಿ ಅಲಿತಾ ಇದ್ದಾನೆ, ಅವನನ್ನು ಕಾಣಲು ಹಂಬಲಿಸ್ತಾನೆ. ಆದರೆ ಕಾಣಿಸುತ್ತಾ? ಭಗವಂತ ಯಾರ ಕಣ್ಣಿಗೂ ಕಾಣಿಸಲ್ಲ. ಯಾಕೆಂದರೆ ಅವನು ಪರಮಾತ್ಮನನ್ನು ಸೂಚಕ ಧ್ವಜಗಳಲ್ಲಿ ಹುಡುಕ್ತಾ ಇದ್ದಾನೆ. ಅದು ನಾವು ತಿಳ್ಕೊಳ್ಬೇಕಾಗಿದ್ದು. ನಾವು ಪರಮಾತ್ಮನನ್ನು ಈಗ ಹರಿ ಹೀಗೆ ಬರ್ತಾನೆ, ಈ ಥರ ಶಂಕು ಚಕ್ರ ಗದಾ ಹಸ್ತನಾಗಿ, ಈ ಥರ ಏನು ಪೀತಾಂಬರಧಾರಿಯಾಗಿ ಬರ್ತಾನೆ ಮಹಾಲಕ್ಷ್ಮಿ ಸಮೇತ. ಅದು ನಮಗೊಂದೊಂದು ಪಿಕ್ಚರ್ ಇರುತ್ತೆ. ಶಿವ ಗಜಚರ್ಮಾಂಬರಧಾರಿಯಾಗಿ ತ್ರಿಶೂಲವನ್ನು ಇಟ್ಕೊಂಡು, ಕತ್ತಲ್ಲಿ ಹಾವು ಸುತ್ತಕೊಂಡು, ರುದ್ರಾಕ್ಷಿ ಮಾಲೆಗಳನ್ನು ಹಾಕಿ ವಿಭೂತಿಯನ್ನು ಬಳೆದುಕೊಂಡು, ಹಣೆ ಮೇಲೆ ಚಂದ್ರನನ್ನು ಇಟ್ಟುಕೊಂಡು ಗಂಗೆಯನ್ನು ಸುರಿಸುತ್ತಾ ಬರ್ತಾನೆ, ಪಾರ್ವತಿ ಸಮೇತನಾಗಿ ಬರ್ತಾನೆ. ಈ ಥರ ಏನೇನೋ ಕಲ್ಪನೆಗಳಲ್ಲೇ ನಾವು ದೇವ್ರನ್ನ ಹುಡುಕ್ತಾ ಇದ್ದೀವಿಯೇ ಹೊರತು ನಾವು ದೇವರನ್ನ ಸರಿಯಾಗಿ ಕಾಣ್ತಾ ಇಲ್ಲ. ನಮಗೆ ಆ ಒಂದು ಜ್ಞಾನವೇ ಇಲ್ಲ. ಅಲ್ಲಿ ಇಲ್ಲಿ ಅಲ್ದಾಡ್ತೀವಿ, ಆದರೆ ಏನು ಮಾಡೋದು, ಅಜ್ಞಾನಿ ನಾವು. ಅದಕ್ಕೆ ಅರ್ಜುನ ಕೃಷ್ಣನನ್ನು ಕೇಳಿದ್ದು, ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯ ಅಂತ 18ನೇ ಅಧ್ಯಾಯದ 61ನೇ ಶ್ಲೋಕದಲ್ಲಿ ಈ ವಿಷಯ ಬರುತ್ತೆ. ಏನು?
ಅರ್ಜುನ ಕೃಷ್ಣನ್ ಕೇಳಿದಾಗ ಕೃಷ್ಣ ಇದು ಉತ್ತರ ಕೊಡೋದು ಈ ಶ್ಲೋಕ ಏನಂತ? ಓ ಅರ್ಜುನ, ಈಶ್ವರ ಯಾರಪ್ಪ ಅಂತಂದರೆ ಸರ್ವಭೂತಗಳ ಹೃದಯದಲ್ಲೂ ಪ್ರತಿಷ್ಠಿತನಾಗಿದ್ದಾನೆ. ಎಲ್ಲ ಪ್ರಾಣಿ ಪಕ್ಷಿ ಜೀವಿಗಳ ಹೃದಯದಲ್ಲಿದ್ದಾನೆ. ಅಂದರೆ ಅರ್ಥ ಏನೋ? ಅವನು ಸರ್ವವ್ಯಾಪಿ. ನೀನು ಅವನನ್ನು ನಿನ್ನ ಹೃದಯದಲ್ಲೇ ಕಾಣು, ಬೇರೆ ಕಡೆ ನೋಡೋಕ್ಕೆ ಹೋಗಬೇಡ. ನಾವು ಅಲ್ಲಿ ಹೋಗಿ ದೇವಸ್ಥಾನದ ಮೂರ್ತಿಯಲ್ಲಿ ಆ ಭಗವಂತನನ್ನು ನೋಡ್ತೀವಿ, ಕಾಣ್ತಾ ಇರ್ತೀವಿ. ಮನೆಯಲ್ಲಿರ್ತಕ್ಕಂಥ ದೇವರ ಫೋಟೋದಲ್ಲಿ ಭಗವಂತನನ್ನು ಕಾಣ್ತೇವೆ. ಆ ಮನೆಯಲ್ಲಿರ್ತಕ್ಕಂತಹ ವಿಗ್ರಹಗಳಲ್ಲಿ ಕಾಣ್ತೇವೆ, ಹುಡುಕ್ತಾ ಇರ್ತೀವಿ. ಅಲ್ಲಿ ಕಾಣ್ತೀವಿ ಅನ್ನೋದಕ್ಕಿಂತ ಹುಡುಕ್ತಾ ಇರ್ತೀವಿ, ಇಲ್ಲಿ ಅವನಿದ್ದಾನೆ ಅಲ್ಲಿದ್ದಾನೆ ಅಂತ. ಆದರೆ ನಮ್ಮ ಹೃದಯ, ಯಾಕೆಂದರೆ ಎಲ್ಲೆಡೆ ಅವನು ವ್ಯಾಪಕ, ಸರ್ವವ್ಯಾಪಿ ಆದಮೇಲೆ ಆ ಭಗವಂತ ಎಲ್ಲರಲ್ಲೂ ಇರ್ತಾನೆ, ಎಲ್ಲರ ಹೃದಯದಲ್ಲೂ ಇರ್ತಾನೆ. ಆದ್ದರಿಂದ ಕೃಷ್ಣ ಹೇಳ್ತಾನೆ, ನೀನು ನಿನ್ನ ಹೃದಯದಲ್ಲಿ ಕಾಣು ಭಗವಂತನನ್ನು, ಬೇರೆ ಕಡೆ ಅಲ್ಲಪ್ಪ. ಆ ಪರಮಪಿತನಾಗಿರ್ತಕ್ಕಂಥ ಪರಮಾತ್ಮ ತನ್ನ ಪ್ರಕೃತಿ ಎಂಬ ಮಾಯೆಯೊಡನೆ ಎಲ್ಲ ಚರಾಚರ ಜಗತ್ತಿನೊಡನೆ ಸಂಬಂಧ ಸ್ಥಾಪನೆ ಮಾಡಿ ಈ ಸಂಸಾರ ಚಕ್ರವನ್ನು ನಡೆಸ್ತಾ ಇದ್ದಾನೆ ಅಂತ ಹೇಳ್ತಾನೆ ಕೃಷ್ಣ. ಎಲ್ಲವೂ ಯಾರ ವಶದಲ್ಲಿವೆಯೋ, ನಿಯಂತ್ರಣದಲ್ಲಿವೆಯೋ, ಯಾರು ಎಲ್ಲಕ್ಕೂ ಸ್ವಾಮಿಯೋ, ಯಾರಲ್ಲಿ ಎಲ್ಲ ಚರಾಚರಗಳು ಪ್ರತಿಷ್ಠಿತವಾಗಿವೆಯೋ ಅಂತಹ ಸರ್ವವ್ಯಾಪಿಯಾದ ಪರಮಾತ್ಮನಿಗೆ, ಪ್ರಾಣಸ್ವರೂಪನು ಪ್ರಾಣೇಶ್ವರನೂ ಆಗಿರ್ತಕ್ಕಂತಹ ಪ್ರಭುವಿಗೆ ನನ್ನ ನಮಸ್ಕಾರಗಳು ಅಂತ ಅಥರ್ವಣ ವೇದದಲ್ಲಿ ನಮಗೆ ಸಿಗ್ತಕ್ಕಂಥದ್ದು. ಹೀಗೆ ಮನುಷ್ಯ ಮಾತ್ರನಾಗಿರ್ತಕ್ಕಂಥವನು ಆ ಭಗವಂತನನ್ನು ಸ್ತುತಿಸಬೇಕು, ಭಗವಂತನನ್ನು ವಂದಿಸಬೇಕು. ಸರ್ವವ್ಯಾಪಿಯಾಗಿರ್ತಕ್ಕಂತಹ ಭಗವಂತ ಸಕಲ ಚರಾಚರ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಅವನೇ ಕಾರಣ. ಹಾಗಾಗಿ ಹೇ ಪ್ರಜಾಪತಿಯಾದ ಪರಮಾತ್ಮನೇ, ನಿಮ್ಮಿಂದ ಬೇರೆಯಾದ ಭೂಗೋಳಾದಿಗಳನ್ನು ಸೃಷ್ಟಿಸಿರ್ತಕ್ಕಂತಹ ಸರ್ವವ್ಯಾಪಿಯಾಗಿರ್ತಕ್ಕಂತಹ ಪರಮಾತ್ಮನೇ ಸಕಲ ವಿಶ್ವಕ್ಕೆ ಪ್ರಜಾಪತಿ ಅಂತ. ಅಂದರೆ ಇಲ್ಲಿ ಪ್ರಜಾಪತಿ ಇಲ್ಲಿ ಏನು ಗೊತ್ತಾ, ನಾವು ಏನು ಮಾಡ್ತೀವಿ, ಬ್ರಹ್ಮ ಅಂತ ತೊಗೊಂಡ್ಬಿಟ್ಟು ಚತುರ್ಮುಖ ಬ್ರಹ್ಮನನ್ನು ತಗೋತೀವಿ. ನಿರ್ಗುಣ ಪರಬ್ರಹ್ಮನೇ ಬೇರೆ, ಚತುರ್ಮುಖ ಬ್ರಹ್ಮನೇ ಬೇರೆ. ಆ ಚತುರ್ಮುಖ ಬ್ರಹ್ಮನನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದೇ ಆ ನಿರ್ಗುಣ ಬ್ರಹ್ಮ. ಅದು ಜ್ಞಾಪಕ ಇಟ್ಕೋಬೇಕು. ಸೊ ಹಾಗಾಗಿ ನಾವು ಆ ನಿರ್ಗುಣ ಬ್ರಹ್ಮನಿಗೆ ನಮ್ಮ ಒಂದು ನಮಸ್ಕಾರವನ್ನು ಒಂದೊಂದು ಸಾರ್ತಿ ಏನು ಹೇಳ್ತೀವಿ ನಾವು ಅಂತಂದರೆ, each and every minute second ನಾವು ಉಸಿರಾಡ್ತಾ ಇದ್ದೀವಿ ಅಂದರೆ ಅಷ್ಟು ಸರ್ತಿನೂ ಅವನಿಗೆ ಧನ್ಯವಾದಗಳನ್ನ ಅರ್ಪಿಸ್ಬೇಕಂತೆ ಭಗವಂತನಿಗೆ.
ಪ್ರತಿಯೊಂದು ಸಾರ್ತಿ ಉಚ್ಛ್ವಾಸ ನಿಶ್ವಾಸಗಳನ್ನು ತೆಗೆದುಕೊಂಡಾಗಲೂ ಆ ಭಗವಂತನಿಗೆ ನಾವು thanks ಹೇಳಬೇಕು. ಬದುಕಿಸಿದೆಯಲ್ಲ ನನ್ನನ್ನು, ತುಂಬ thanks ಅಂತ. ನಾವು ಇದನ್ನು ಮಾಡಲ್ಲ, ಎಷ್ಟು ಹೇಳಿದ್ರು ಕಡಿಮೆನೇ. ನಾವು ಅವನ ಬಗ್ಗೆ ನಾವು ಎಷ್ಟು ಇರೋಷ್ಟು ದಿವಸ ಹೇಳ್ತಾ ಇದ್ರೂ ನಾವು ಭಗವಂತನ ಬಗ್ಗೆ ತುಂಬಾ ಕಡಿಮೆಪ್ಪ. ಎಂಥ ಅದ್ಭುತ ಲೀಲೆ ಅವನದು. ಒಂದು ಒಂದು ಸೃಷ್ಟಿಯಲ್ಲಿ ನಾನೇನೋ ಮಾಡಿದೆ ಅಂತ ಹೆಮ್ಮೆಯಿಂದ ನಾವು ಮಾಡಿದ್ದನ್ನೇ, ನಾನಷ್ಟು ಪ್ರಾಪರ್ಟಿ ಮಾಡಿದೆ, ಅಷ್ಟು ಮಾಡಿದೆ, ಮಕ್ಕಳಿಗೆ ಮಾಡಿದೆ, ಸಮಾಜಕ್ಕೆ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ, ನಾನೇ ಗ್ರೇಟು ಅಷ್ಟು ಮಾಡಿದ್ದಕ್ಕೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಆದರೆ ಎಂಥೆಂಥ ಜನಗಳನ್ನು, ಜೀವಿಗಳನ್ನು, ಲೋಕಗಳನ್ನು ಸೃಷ್ಟಿಸಿದ್ದಲ್ದೇ ಎಲ್ಲವನ್ನು ನಿಯಮಿತವಾಗಿ ಬ್ಯಾಲೆನ್ಸ್ ಮಾಡಿ ಅದನ್ನು ನೋಡ್ಕೋತಾ ಇದ್ದಾನಲ್ಲ, ಎಂತಹ ಲೀಲೆ, ಎಂತಹ ಶಕ್ತಿಶಾಲಿ ಆ ಭಗವಂತ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಂತಹ ಭಗವಂತ ಸರ್ವವ್ಯಾಪಿಯಾಗಿರೋದ್ರಿಂದಲೇ ಅವನು ನಿಜವಾಗ್ಲೂ ನಾವು ಅವನಿಗೆ ಏನಂತ ಹೇಳ್ತೀವಿ, ಸರ್ವವ್ಯಾಪಿ ಆದ್ರಿಂದಲೇ ಆ ಭಗವಂತನ ನಾವು ಎಷ್ಟು ಸ್ತುತಿಸಿದ್ರೂ ಸಾಕಾಗೋದಿಲ್ಲ. ಅವನು ನಮ್ಮ ಹೃದಯದಲ್ಲೇ ಇದ್ದಾನೆ. ಹಾಗಾಗಿ ನಾವು ಅವನನ್ನು ಅರ್ಥಕೊಳ್ಬೇಕು, ಬೇರೆ ಎಲ್ಲೂ ನೋಡಬಾರ್ದು ಅಂತಕ್ಕಂಥ ವೇದ ತಿಳಿಸಿದೆ. ಇನ್ನು ಅವನು ಅನಾದಿ ಹಾಗೂ ಅನಂತ. ಅವನಿಗೆ ನ ಆದಿನ ಅಂತ್ಯ, ಹುಟ್ಟಿಲ್ಲ ಸಾವಿಲ್ಲ ಅವನಿಗೆ. ಯಾಕೆಂದರೆ ಅವನು ಅದ್ವಿತೀಯ, ಸರ್ವಶಕ್ತ, ನಿರಾಕಾರ, ಸರ್ವವ್ಯಾಪಿ ಅಂತ ಹೇಳಿದ್ಮೇಲೆ ಭಗವಂತ ಅವನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ. ಯಾಕೆಂದರೆ ಇಷ್ಟೇ ಪರಿಮಿತಿ ಅಂದರೆ ಅದಕ್ಕೆಲ್ಲ ಇರುತ್ತೆ, ಹುಟ್ಟು ಸಾವು ಎಲ್ಲ ಇರುತ್ತೆ. ಇದು ಪರಿಮಿತಿಯೇ ಇಲ್ಲತಕ್ಕಂಥ ಅಪ್ರಮೇಯ ಸ್ವರೂಪ ಅವನು. ಅವನು ಅನಾದಿ ಆದ್ದರಿಂದ ಅವನು ಅನಂತ, ಅಂದರೆ ಅವನಿಗೆ ಆದಿಯೇ ಇಲ್ಲ, ಹಾಗಾಗಿ ಅಂತ್ಯವೂ ಇಲ್ಲ. ಅಂತ್ಯ ಇಲ್ಲದ್ರಿಂದ ಅನಾದಿ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಅವನಿಗೆ ಇಷ್ಟೇ, ಅವನು ಪ್ರಮೇಯ ಇಷ್ಟಗಲ, ಇಷ್ಟುದ್ದ, ಇಷ್ಟು ಚಿಕ್ಕದು, ಇಷ್ಟು ದೊಡ್ಡದು ಅನ್ನೋ ಪರಿಮಾಣವೇ ಇಲ್ಲ, ಅಪ್ರಮೇಯ ಅಂತ ಹೇಳಿದ್ನಲ್ಲ. ಹಾಗಾಗಿ ಆ ಭಗವಂತನಿಗೆ, ಆ ಪರಮೇಶ್ವರನಿಗೆ ಅನಂತ ಅಂತಲೂ ಹೆಸರು ಹೇಳ್ತಾರೆ. ಯಾಕೆಂದರೆ ಯಾಕೆ ಅನಂತ ನಮಗೆ ಇವಾಗ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದೇ ದೇವರು, ಈಗಾಗಲೇ ನಾನು ಹೇಳಿದೆ, ಈಶ್ವರ ಅಂತ ಯಾಕೆ ಬಂತು, ವಿಷ್ಣು ಅಂತ ಯಾಕೆ ಬಂತು? ಭಗವಂತ ಒಂದೇ, ಸರ್ವವ್ಯಾಪಿ, ನಿರಾಕಾರ, ನಿರ್ಗುಣ. ಆದರೆ ಅವನಿಗೆ ಈ ಹೆಸರುಗಳೆಲ್ಲ ಯಾಕೆ ಬಂತು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅನಂತ ಅಂದ ತಕ್ಷಣ ಕ್ಷೀರಸಾಗರದಲ್ಲಿ ಮಲಗಿರ್ತಕ್ಕಂತಹ ಸಹಸ್ರ ಹೆಡೆಗಳು ಸರ್ಪ ಹಂಗೆ ಬಿಚ್ಕೊಂಡಿರ್ತಕ್ಕಂಥ ಶೇಷಶಾಯಿ ಆಗಿರ್ತಕ್ಕಂಥ ಭಗವಂತ ವಿಷ್ಣು ಅಂತ ಅನ್ಕೊಂಬಿಟ್ಟು ಅದೊಂದೇ ವರ್ಗಕ್ಕೆ ಇಟ್ಕೋಬೇಡಿ ಅನಂತ ಅಂದರೆ. ಅವನಿಗೆ ನ ಆದಿನ ಅಂತ್ಯ, ಅಂತನೇ ಇಲ್ಲದಕ್ಕಂಥವನು ಅನಂತ.
ಅರ್ಥ ಆಯ್ತಾ? ಇದು ನಾವು ಅರ್ಥ ಮಾಡ್ಕೋಬೇಕು. ದೇವರು ಅಂದರೆ ಏನಕ್ಕೆ ಏನೇನು ಹೆಸರು ಬರುತ್ತೆ ನಮ್ಗೆ. ಇವಾಗ ನಾವು ದೇವ್ರನ್ನ ಏನೇನಂತ ಕರಿತಾ ಇದ್ದೀವಿ, ಪ್ರತಿಯೊಂದಕ್ಕೂ ವೇದ ಯಾವ ಥರ ಹೇಳಿದೆ, ನಾವು ಅದನ್ನು ಹಿಂಗೆ ಹಿಡ್ಕೊಂಬಿಡ್ತೀವಿ. ವೇದದಲ್ಲಿ ವಿಷ್ಣುವನ್ನೇ ಹೇಳಿದ್ದಾರೆ, ಹರಿಯನ್ನೇ ವಿಷ್ಣು ಅನ್ನೋದನ್ನೇ ಹೇಳಿದ್ದಾರೆ. ಸೊ ವಿಷ್ಣು ಹರಿ ಸರ್ವೋತ್ತಮ. ಈಶ್ವರನನ್ನೇ ಹೇಳಿದ್ದಾರೆ, ಹಾಗಾಗಿ ಈಶ್ವರನೇ ವೇದದಲ್ಲಿ ತಿಳಿಸಿರ್ತಕ್ಕಂಥ ದೇವರು. ಬರೀ ಈ ಥರ ಬರೀ ಹೆಸರಿಟ್ಕೊಂಡು ನಾವು ನಮ್ಮದನ್ನು ಬೆಳೆ ಬೀಸ್ಕೊತಾ ಇರ್ತೀವಿ. ಎಂತಹ ಅಜ್ಞಾನಿಗಳು ಅನ್ಸಲ್ವ ನಮ್ಮನ್ನು ನೋಡಿದ್ರೆ? ನಾವು ನಿಜ ಹೇಳಬೇಕಂದ್ರೆ ನಮ್ಮಂಥ ಅಜ್ಞಾನಿಗಳು ಇನ್ನೊಬ್ರು ಇರೋದಿಲ್ಲ. ವೇದದಲ್ಲಿ ಬರೀ ಆ ನಿರ್ವಿಕಾರ ನಿರಾಕಾರ ಸರ್ವವ್ಯಾಪಿಯಾಗಿರ್ತಕ್ಕಂತಹ ಪರಾಶಕ್ತಿಯನ್ನು ಈ ರೀತಿಯಾಗಿ ಹೆಸರು ಕೊಟ್ಟಿದ್ದಾರೆ ಅಷ್ಟೇ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಯಾವುದಕ್ಕೆ ಮೊದಲಿಲ್ವೋ, ಯಾವ್ದ್ರ ಮೊದಲು ಏನೂ ಇರಲಿಲ್ವೋ, ನಂತರ ಇದೆಯೋ ಅದಕ್ಕೆ ಆದಿ. ಹೌದಾ? ಆದಿ ಅಂದ್ರೇನೋ? ಈಗ ಮುಂಚೆ ಏನೂ ಇರಲಿಲ್ಲ, ಆಮೇಲೆ ಇದೆ, ಅದಕ್ಕೆ ಆದಿ ಅಂತ. ಆದಿ ಕಾರಣ ಯಾವುದೂ ಇಲ್ಲೋದ್ರಿಂದ ಪರಮಾತ್ಮನಿಗೆ ಅನಾದಿ. ಅವನು ಮುಂಚೆ ಏನೂ ಇರಲಿಲ್ವಲ್ಲ, ಮುಂಚೆನೂ ಇಲ್ಲ, ಯಾವಾಗಲೂ ಇದೆ. ಹಾಗೆ ಶ್ವೇತಾಶ್ವತರೋಪನಿಷತ್ತು ಒಂದು ಹೇಳುತ್ತೆ, ಸ ಕಾರಣಂ ಕರ್ಣಾಧಿಪಾಧಿಪೋ ನ ಚಾಸ್ಯ ಕಶ್ಚಿಜ್ಜನಿತಾ ನ ಚಾಧಿಪಃ ಅಂತ. ಏನು ಹೇಳುತ್ತೆ ಅಂದರೆ, ಅವನಿಗೆ ಮೊದಲೂ ಇಲ್ಲ, ನ ಆದಿ, ಮತ್ತು ಅನಾದಿ. ಅವನು ಆದಿ ಇಲ್ಲ, ಅನಾದಿ. ಈಶ್ವರ ಪರಬ್ರಹ್ಮ ಅಂತಂದರೆ ಈಶ್ವರನೇ ಪರಬ್ರಹ್ಮ. ಈಶ್ವರ ಅಂದರೆ ನಾನು ಆಗಲೇ ಹೇಳಿದೆ, ಇಡೀ ವಿಶ್ವಕ್ಕೆ ಒಡೆಯ ಅಂತ. ಅವನನ್ನು ಅರ್ಥ ಮಾಡ್ಕೊಳ್ಳೋದ್ರಿಂದ ಜೀವಾತ್ಮನಾಗಿರ್ತಕ್ಕಂಥವನು ಅಮೃತತ್ವವನ್ನು ಪಡೆದುಕೊಳ್ತಾನೆ. ಆದರೆ ಆ ಪರಬ್ರಹ್ಮ ಅನಾದಿಯೇ ಅನ್ನೋದು ನೆನ್ಪಿಟ್ಕೋಬೇಕು. ಪರಬ್ರಹ್ಮ ಅನಾದಿಯೇ, ಆದರೆ ಆ ಪರಬ್ರಹ್ಮನನ್ನು ತಿಳಿಯೋದ್ರಿಂದ ಜೀವಾತ್ಮ ಮುಕ್ತಾತ್ಮನಾಗ್ತಾನೆ. ಕಠೋಪನಿಷತ್ತಲ್ಲೂ ಇದನ್ನೇ ಹೇಳಿದ್ದಾರೆ. ಏನಂದರೆ ಆ ಪರಮಾತ್ಮ ಆದಿ ಇಲ್ಲ, ಅಂತ್ಯ ಇಲ್ಲ, ಸ್ಥಿರನಾಗಿರ್ತಕ್ಕಂಥವನು ಅಂತ, ಆದ್ಯಂತರಹಿತನು ಅವನು ಅಂತ. ಪರಮಾತ್ಮ ಸ್ವಭಾವತಃ ಎಲ್ಲ ಪದಾರ್ಥಗಳಲ್ಲಿ, ನಿತ್ಯ ಪದಾರ್ಥಗಳಲ್ಲಿ, ಅಂದರೆ ಅನಾದಿಯಾಗಿ ಅನಂತನಾಗಿ ಎಲ್ಲ ಪದಾರ್ಥಗಳಲ್ಲೂ ಇರ್ತಕ್ಕಂಥವನು ಅಂತ. ಈ ತೈತ್ತರೀಯೋಪನಿಷತ್ತಲ್ಲಿ ನಮಗೊಂದು ವಿಷಯ ಸಿಗುತ್ತೆ, ಏನಂದರೆ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ.
ಅಂದರೆ ಭಗವಂತ ಸತ್ಯಸ್ವರೂಪ, ಜ್ಞಾನಸ್ವರೂಪ, ಅನಂತನು ಅನ್ನೋದನ್ನು ಹೇಳುತ್ತೆ. ನೋಡಿ ಹೇಗೆ ಒಂದೊಂದು ಉಪನಿಷತ್ತಿನಲ್ಲೂ ಕೂಡ ಈ ವಿಷಯವನ್ನು ಯಥಾವತ್ ತುಂಬ ಚೆನ್ನಾಗಿ ಸೂತ್ರಗಳ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅನಂತನಾಗಿರ್ತಕ್ಕಂತಹ ಪರಮಾತ್ಮ ನಾಲ್ಕೂ ದಿಕ್ಕುಗಳಲ್ಲಿ ಹಬ್ಬಿಕೊಂಡಿದ್ದಾನೆ, ಎಲ್ಲ ಕಡೆ ಸ್ಪ್ರೆಡ್ ಆಗಿದ್ದಾನೆ. ಈ ಸೃಷ್ಟಿಯ ಕಣ ಕಣದಲ್ಲೂ ಕೂಡ ಆ ಭಗವಂತನ ಅನಂತತೆಯಿಂದ ಹೊರತಾಗಿಲ್ಲ. ಯಾವುದು ಒಂದು ವಸ್ತುನಲ್ಲೂ ಭಗವಂತ ಇಲ್ಲ ಅಂತ ಹೇಳೋಂಗೆ ಇಲ್ಲ ರೀ. ಒಂದು ಜೀವಿಯಾಗಿರಲಿ ಅಥವಾ ಅದು ಒಂದು ಜಡವಸ್ತುವೇ ಆಗಿರಲಿ, ಎಲ್ಲದರಲ್ಲೂ ಭಗವಂತ ಇದ್ದಾನೆ. ಆದ್ದರಿಂದ ನಾವಿಲ್ಲಿ ತಿಳ್ಕೋಬೇಕಾಗಿರೋದು ಅಂತಂದರೆ, ಹೀಗಿದ್ದಾಗ ನಾವು ಯಾಕೆ ಎಲ್ಲದರಲ್ಲೂ ಬೇಡ, ಅಸಹ್ಯ, ಇಷ್ಟ ಇಲ್ಲ ಅಥವಾ ದ್ವೇಷ ಇವೆಲ್ಲ ಬೇಕಾ? ಎಲ್ಲದರಲ್ಲೂ ಭಗವಂತ ಇದ್ದಾನೆ ಅಂದಮೇಲೆ ಈ ಭಾವನೆಗಳನ್ನು ನಮಗೆ ಬರ್ತಕ್ಕಂಥದ್ರಲ್ಲಿ ಅರ್ಥವೇ ಇಲ್ಲ. ಎಲ್ಲವನ್ನ ಪ್ರೀತಿಸಬೇಕು. ತೊಂದರೆ ಕೊಡ್ತಾ ಇದೆ ಇದರಲ್ಲಿ ಅಂತ ಒಂದು ವಸ್ತು ಅಂದರೆ ಅದನ್ನು ದ್ವೇಷಿಸ್ಲಿಕ್ಕಿಂತ ಹೆಚ್ಚಾಗಿ ಅದನ್ನು ಸುಮ್ಮನೆ ಬಿಟ್ಬಿಡೋದು ಒಳ್ಳೆಯದು. ಯಾಕೆಂದರೆ ಅಷ್ಟರಲ್ಲೂ ಭಗವಂತನಿದ್ದಾನೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಾಗ ಈ ದ್ವೇಷ ಭಾವನೆ, ಅಸಹ್ಯವಾದ ಭಾವನೆ, ಅಸಹ್ಯ ಅಂದ ತಕ್ಷಣ ಅವನು ಕುರೂಪಿ, ಅವನು ರೋಗಿ, ಅಸಹ್ಯ, ಅಥವಾ ಹಲ್ಲಿ, ಕೆಲವ್ರಿಗೆ ಈ ಪ್ರಾಣಿಗಳ ಅಸಹ್ಯ ಇರುತ್ತೆ ನೋಡಿ, ಹಲ್ಲಿ ಪಲ್ಲಿ ಜಿರಳೆ ಎಲ್ಲ ಒಂಥರ ಹೆದರಿಕೆ, ಅಸಹ್ಯ ಎಲ್ಲ ಇರುತ್ತೆ. ಆ ಭಾವನೆ ಎಲ್ಲದರಲ್ಲೂ ಭಗವಂತ ಇದ್ದಾನೆ ಅಂದಮೇಲೆ ಈ ಭಾವನೆಗಳನ್ನ ನಾವು ಬರ್ಸ್ಕೊಳ್ಳೇಬಾರ್ದು ಅಂತಕ್ಕಂಥ ಒಂದು ಜ್ಞಾನ ನಮಗೆ ಉಂಟಾಗಬೇಕು. ಎಲ್ಲಾದ್ರಲ್ಲೂ ನಾವು ಹೆಂಗಿದ್ದೀವಿ ಅಂತಂದರೆ ಆ ಮೂರ್ತಿಯಲ್ಲಿ ಮಾತ್ರ ಭಗವಂತ, ಇನ್ನೆಲ್ಲ ಕಡೆಯೂ ನಮ್ಗೆ ಇಷ್ಟ ಬಂದಾಗ ನಾವು ನಡ್ಕೊಳ್ತಾ ಇರೋದು, ಆ ಥರ ಆಗಿದೆ. ಭಕ್ತರೂ ಕೂಡ ದೇವ್ರ ಮೇಲೆ ಮಾತ್ರ ಜಪತಪ ಧ್ಯಾನ, ಆನಂತರ ತನ್ನ ಮಾಮೂಲಿ ವರ್ಷನ ಶುರು ಮಾಡಿಕೊಂಡು ಇರ್ತಾರೆ. ಆ ಥರ ಆಗಿ ಹೋಗ್ಬಿಟ್ಟಿದೆ. ಯಾಕೆಂದರೆ ಜ್ಞಾನ ಇಲ್ಲ. ಸನಾತನವೂ ಅನಾದಿಯೂ ಆಗಿರ್ತಕ್ಕಂತಹ ಆ ದೇವನ ಉಪಾಸನೆ ಮಾಡ್ತಕ್ಕಂಥವನು ತನ್ನ ಭೋಜನಕ್ಕಾಗಿ ಅಪರಿಮಿತವಾದ ಅನ್ನವನ್ನು ಪಡಿತಾನೆ. ಅಂದರೆ ಈಶ್ವರ ಅನಾದಿ ಮತ್ತು ಅನಂತ, ಆದಿ ಇಲ್ಲದ ಪದಾರ್ಥಕ್ಕೆ ಅಂತ್ಯವೂ ಇಲ್ಲ, ಹಾಗೆ ಅನಂತವಾಗಿರ್ತಕ್ಕಂಥದ್ದಕ್ಕೆ ಆದಿಯೂ ಇರೋದಿಲ್ಲ. ಹಾಗಾಗಿ ಭಗವಂತ ಅನಾದಿ ಅನಂತ ಗುಣಗಳಿಂದ ಕೂಡಿರ್ತಕ್ಕಂಥವನು ಅನ್ನೋದನ್ನು ವೇದದ ಪ್ರತಿಯೊಂದು ಒಂದು ಉಪನಿಷತ್ತುಗಳಲ್ಲೂ, ಅಂದರೆ ವೇದದ ಪ್ರತಿಯೊಂದು ಭಾಗದಲ್ಲೂ ಕೂಡ ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ.
ಮುಂದಿನ ಸಂಚಿಕೆಯಲ್ಲಿ ಈಶ್ವರನ ಸ್ವಭಾವ ಎಂಥದ್ದು ಅನ್ನೋದನ್ನು ನಾವು ಈಗ ಗುಣಗಳನ್ನ ತಿಳಿದುಕೊಂಡ್ವಿ, ಸ್ವರೂಪವನ್ನು ತಿಳಿದುಕೊಂಡ್ವಿ. ಫಸ್ಟು ಭಗವಂತನ ಸ್ವರೂಪ ತಿಳ್ಕೊಂಡ್ವಿ, ಗುಣಗಳನ್ನ ತಿಳಿದುಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಈಶ್ವರನ ಅಂದರೆ ಆ ಭಗವಂತನ ಸ್ವಭಾವವನ್ನು, ದೇವರ ಸ್ವಭಾವವನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.